ಶಿರಸಿ ಪ್ರತ್ಯೇಕ ಜಿಲ್ಲೆಗೆ ಯತ್ನ ಮಾಡಿದರೆ ರಕ್ತಕ್ರಾಂತಿ ಎಂದು ಬೆದರಿಕೆ ಹಾಕಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಭಾಸ್ಕರ್ ಪಟ್ಕಾರ್ ವಿರುದ್ಧ ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದೆ. ಟ್ರಸ್ಟ್ ಅಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ತೆರಳಿ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಶಿರಸಿಯಲ್ಲಿ ಕ.ರ.ವೆ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟಕಾರ್ ಪತ್ರಿಕಾಗೋಷ್ಠಿ ನಡೆಸಿ ಜಿಲ್ಲೆಗೆ ಯತ್ನ ಮಾಡಿದರೆ ರಕ್ತಕ್ರಾಂತಿ ಎಂದು ಬೆದರಿಕೆ ಹಾಕಿದ್ದು, ಅವಾಚ್ಯ ಶಬ್ದ ಉಪಯೋಗಿಸಿ ಸಮಾಜದಲ್ಲಿ ಶಾಂತಿ ಕದಡುವ ಹೇಳಿಕೆ ನೀಡಿದ್ದಾರೆ. ಇದರಿಂದ ಈ ಕೂಡಲೇ ಅವರನ್ನು ಬಂಧಿಸುವಂತೆ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ನೇತೃತ್ವದಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಕ.ರ.ವೆ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟಕಾರ್ ಹೇಳಿಕೆಗೆ ತಿರುಗೇಟು ನೀಡಿದ ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆಯವರು, ಮಿಸ್ಟರ್ ಭಾಸ್ಕರ್ ಪಟಕಾರ್, ನೀವು ರಕ್ತಕ್ರಾಂತಿಯಾದರೂ ಮಾಡಿ, ರಕ್ತವಾಂತಿಯಾದರೂ ಮಾಡಿ, ನಾವು ಯಾವುದಕ್ಕೂ ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ. ಶಿರಸಿ ಜನತೆ ಹೇಡಿಗಳಲ್ಲ. ನಮ್ಮ ಹೋರಾಟ ಎಂದಿಗೂ ನಿರಂತರ. ಈ ಹೋರಾಟ ಕೇವಲ ನನ್ನೊಬ್ಬನ ಹೋರಾಟವಲ್ಲ, ಈ ಭಾಗದ ಪ್ರತಿಯೊಬ್ಬ ನಾಗರಿಕರ ಹೋರಾಟ. ನೀವು ಜವಾಬ್ದಾರಿಯುತ ಸ್ಥಾನವಾದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿದ್ದೀರಿ. ಆ ಸ್ಥಾನಕ್ಕೆ ಚ್ಯುತಿ ಬರುವ ಕೆಲಸಕ್ಕೆ ಕೈ ಹಾಕಬೇಡಿ. ಕೂಡಲೇ ಮಾಧ್ಯಮದ ಮೂಲಕ ಆಡಿದ ಮಾತು ತಪ್ಪಾಯಿತೆಂದು ಕ್ಷಮಾಪಣೆ ಕೇಳಿ ಎಂದು ಆಗ್ರಹಿಸಿದ್ದಾರೆ.
ಮಿಸ್ಟರ್ ಭಾಸ್ಕರ್ ಪಟ್ಗಾರ್ ಅವರೇ, ನೀವು ರಕ್ತ ಕ್ರಾಂತಿಯಾರು ಮಾಡಿ, ರಕ್ತ ವಾಂತಿಯಾರು ಮಾಡ್ಕೊಳ್ಳಿ, ನಾವು ಯಾವುದಕ್ಕೂ ಬಗ್ಗೋರು ಅಲ್ಲ, ಜಗ್ಗೋರು ಅಲ್ಲ. ಸಿರ್ಸಿ ಜನ ಹೇಡಿಗಳಲ್ಲ, ತಿಳ್ಕೊಳ್ಳಿ. ದಯವಿಟ್ಟು ನಾಳೆನೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ಕ್ಷಮಾಪಣೆ ಕೇಳಿ, ಆಡಿದ ಮಾತು ತಪ್ಪಾಯಿತು ಅಂತೇಳಿ. ನಿಮಗೆ ಗೌರವ ಉಳೀತದೆ. ಜಿಲ್ಲೆಯ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಅಂತೀರಿ, ಆ ರಕ್ಷಣಾ ವೇದಿಕೆ ಮರ್ಯಾದೆ ಕಳೆಯೋ ಕೆಲಸ ಮಾಡಬೇಡಿ. ನಮ್ಮ ಜಿಲ್ಲಾ ಹೋರಾಟ ನಡೆಯತ್ತೆ. ಇದು ಕೇವಲ ನನ್ನೊಬ್ಬನ ಹೋರಾಟ ಅಲ್ಲ, ಇಡೀ ನಮ್ಮ ಭಾಗದ ಜನರ ಹೋರಾಟ ಇದು. ದಯವಿಟ್ಟು ಮರ್ಯಾದೆ ಉಳಿಸ್ಕೊಳ್ಳುವಂಥ ಕೆಲಸ ಮಾಡಿ, ಆದಷ್ಟು ಬೇಗ ಕ್ಷಮೆಯನ್ನು ಕೇಳಿ ಅಂಥೇಳಿ ಮಾಧ್ಯಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ.
ನಂತರ ಮಾತನಾಡಿದ ವಿ.ಎಂ. ಭಟ್ ಅವರು, ಭಾಸ್ಕರ್ ಪಟ್ಕಾರ್ ಅವರಿಗೆ ನಮ್ಮ ಹೋರಾಟದ ಭಾವನೆ ಅರ್ಥವಾಗಿಲ್ಲ. ನಮ್ಮ ಹೋರಾಟ ಯಾವುದೇ ವೈಯಕ್ತಿಕವಾಗಿಲ್ಲ. ಘಟ್ಟದ ಮೇಲಿನ ಎಲ್ಲ ತಾಲೂಕುಗಳ ಸಾರ್ವಜನಿಕರು ಅನುಭವಿಸುತ್ತಿರುವ ಕಷ್ಟಕ್ಕಾಗಿ ನಮ್ಮ ಹೋರಾಟ. ಕಷ್ಟಗಳಿಗೆ ಸ್ಪಂದಿಸುವುದನ್ನು ಬಿಟ್ಟು ನಮ್ಮ ವಿರುದ್ಧವಾಗಿ ರಕ್ತಕ್ರಾಂತಿಯ ಮಾತುಗಳನ್ನು ಆಡುತ್ತಿರುವುದು ನಿಮಗೆ ಶೋಭೆ ತರುವಂಥದ್ದಲ್ಲ. ಹಲವು ಕನ್ನಡಪರ ಸಂಘಟನೆಗಳು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಇದು ನಿಮ್ಮ ಗಮನದಲ್ಲಿ ಇರಲಿ. ನಮ್ಮ ಹೋರಾಟ ಎಂದಿಗೂ ನಿಲ್ಲುವುದಿಲ್ಲ. ಹೋರಾಟಕ್ಕೆ ಅಡ್ಡಗಾಲು ಹಾಕುವುದನ್ನು ಕೈಬಿಡಿ ಎಂದು ಎಚ್ಚರಿಕೆ ನೀಡಿದ್ದಾರೆ. ಟ್ರಸ್ಟ್ನ ಶಿವಾನಂದ ದೇಶಳ್ಳಿ ಪ್ರತಿಕ್ರಿಯಿಸಿ, ಅದೆಷ್ಟೋ ಹೋರಾಟಗಳಿಗೆ ಭಾಸ್ಕರ್ ಪಟ್ಕಾರ್ ಅಡ್ಡಿಪಡಿಸುತ್ತಲೇ ಬಂದಿದ್ದಾರೆ. ಆದರೆ ಕದಂಬ ಕನ್ನಡ ಜಿಲ್ಲಾ ಹೋರಾಟಕ್ಕೆ ವಿನಾಕಾರಣ ಮೂಗು ತೂರಿಸುತ್ತಿದ್ದಾರೆ. ರಕ್ತಕ್ರಾಂತಿ ಮಾಡುವುದಾಗಿ ಹೇಳಿಕೆ ನೀಡಿದ್ದು ನಿಮಗೆ ಶೋಭೆ ತರುವುದಿಲ್ಲ. ಕೂಡಲೇ ನೀವು ಕ್ಷಮೆಯಾಚಿಸಬೇಕು ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ವೇಳೆ ಟ್ರಸ್ಟ್ನ ಮಾದೇವ್ ಛಲವಾದಿ ಮಾತನಾಡಿ, ಕ.ರ.ವೆ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಕಾರ್ ಜಿಲ್ಲೆಯ ವಿಷಯವನ್ನು ಮಾತನಾಡಲಿ. ಆದರೆ ಕದಂಬ ಕನ್ನಡ ಜಿಲ್ಲೆ ರಚನೆಗೆ ಹೋರಾಟ ನಡೆಸಿದರೆ ರಕ್ತಕ್ರಾಂತಿ ಮಾಡುವುದಾಗಿ ಹೇಳಿಕೆ ನೀಡಿದ್ದಾರೆ. ಅವರು ಉದ್ದೇಶಪೂರ್ವಕವಾಗಿ ಹೇಳಿದ್ದಾರಾ ಅಥವಾ ಬಾಯಿ ತಪ್ಪಿ ಹೇಳಿದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸಬೇಕು. ಕೂಡಲೇ ಹೇಳಿಕೆ ನೀಡಿದ್ದಕ್ಕಾಗಿ ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಭಾವನೆ ಅರ್ಥ ಆಗಿಲ್ಲ ಅಂತ ಅರ್ಥ ಆಗುತ್ತೆ ನಮಗೆ. ನಾವು ಹೋರಾಟ ಮಾಡ್ತಿರೋದು ಯಾವುದು ವೈಯಕ್ತಿಕ ಸ್ವಾರ್ಥಕ್ಕಾಗಿ ಅಲ್ಲ. ಸಿರ್ಸಿಯ ಜನ ಬಯಸಿದ್ದನ್ನು ನಾವು ಕೇಳ್ತಾ ಇದ್ದೇವೆ. ಸಿರ್ಸಿ ಜನ, ಸಿದ್ದಾಪುರ ಜನ, ಮುಂಡಗೋಡು ಜನ, ಯಲ್ಲಾಪುರ ಜನ ಎಲ್ಲರೂ ಅನುಭವಿಸಿದ ಕಷ್ಟದ ಕಾರಣವಾಗಿ ಆ ಜನ ಏನನ್ನು ಕೇಳ್ತಾ ಇದೆ ಅದನ್ನು ಕೇಳ್ತಾ ಇದ್ರು ಅಂದ್ರೆ ಭಾಸ್ಕರ್ ಪಟ್ಗಾರ್ ಅವರು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಕಷ್ಟಗಳಿಗೆ ಸ್ಪಂದಿಸೋದು ಬಿಟ್ಟು ಅದು ವಿಚಿತ್ರವಾಗಿ ವಿರುದ್ಧವಾಗಿ ರಕ್ತಕ್ರಾಂತಿಯ ಮಾತುಗಳನ್ನು ಆಡುವುದು ಶೋಭೆ ತರುವುದಿಲ್ಲ ಒಬ್ಬ ನಾಯಕನಿಗೆ. ಅವರು ಈ ರೀತಿಯಲ್ಲಿ ಮಾಡೋದನ್ನು ನಾವು ಖಂಡಿತವಾಗಿ ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೋರಾಟ ಮುಂದುವರಿತದೆ. ಯಾರು ಏನೇ ಹೇಳಿದ್ರು ಕೂಡ ನಮ್ಮ ಸಿರ್ಸಿಯ ಜನರ ಭಾವನೆ ಸಿರ್ಸಿಯ ಜಿಲ್ಲೆ ಆಗಬೇಕು, ಕದಂಬ ಕನ್ನಡ ಜಿಲ್ಲೆ ಆಗಬೇಕು ಅನ್ನುವಂಥದ್ದು, ಕದಂಬ ಕನ್ನಡ ಜಿಲ್ಲೆನೂ ಆಗಬೇಕು, ಬನವಾಸಿ ತಾಲೂಕು ಆಗಬೇಕು ಅನ್ನುವಂಥ ನಮ್ಮ ಹೋರಾಟ ಇದೆ. ಇದನ್ನ ಎಲ್ಲರೂ ಕನ್ನಡ ಪರ ಹೋರಾಟಗಾರರು ಕೂಡ ಇದ್ರ ಬಗ್ಗೆ ಹಿಂದಿನಿಂದಲೂ ಕೂಡ ನಮಗೆ ಬೆಂಬಲ ನೀಡ್ಕೊಂಡು ಬಂದಿದ್ದಾರೆ. ಬನವಾಸಿ ತಾಲೂಕು ಆಗಬೇಕು, ಕದಂಬ ಕನ್ನಡ ಜಿಲ್ಲೆ ಆಗಬೇಕು ಅನ್ನೋದ್ರ ಬಗ್ಗೆ ಕನ್ನಡ ರಕ್ಷಣಾ ವೇದಿಕೆಯ ಬೇರೆ ಬೇರೆ ವಿಂಗ್ಗಳು, ಬೇರೆ ಬೇರೆ ಶಾಖೆಗಳು ಕೂಡ ನಮ್ಮೊಟ್ಟಿಗೆ ನಿಂತುಕೊಂಡಿದ್ದಾವೆ. ಇಲ್ಲಿ ನಿರಂತರವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದನ್ನ ಭಾಸ್ಕರ್ ಪಟ್ಗಾರ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮುಂದೆ ಈ ರೀತಿ ಅಡ್ಡಗಾಲ ಹಾಕೋದನ್ನು ಬಿಟ್ಟು ನಮಗೆ ನಮ್ಮ ಹೋರಾಟವನ್ನು ಮಾಡಲಿಕ್ಕೆ ನಮಗೆ ಸ್ವಾತಂತ್ರ್ಯ ಇದೆ. ಪ್ರಜಾಪ್ರಭುತ್ವ ರೀತಿಯಲ್ಲಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ.
ಇವತ್ತಿನ ದಿವಸ ಶಿರ್ಸಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿರ್ತಕ್ಕಂಥ ಭಾಸ್ಕರ್ ಪಟ್ಗಾರ್ ಇವರು ಮತ್ತು ಸಹಚರರು ಇವರೆಲ್ಲ ಏನು ಪದಾಧಿಕಾರಿಗಳಿದ್ದಾರೆ, ಇವತ್ತು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ, ಏನು ಇದನ್ನು ಏನು ಜಿಲ್ಲೆಯನ್ನು ಮಾಡಲಿಕ್ಕೆ ಹೊರಟಂಥವರಿಗೆ ಈ ಹಿಂದೆನೂ ಕೂಡ ಕಾರವಾರದಲ್ಲೂ ಕೂಡ ಸಂಘಟನೆಕಾರರಿಗೆ, ಸಂಘಟನಾ ಮುಖಂಡರಿಗೆ ಎಲ್ಲರೂ ಧಿಕ್ಕಾರಕ್ಕೆ ಹೋಗುವಂಥ ಕೆಲಸನ ಮಾಡಿದ್ರಿ. ಇವತ್ತಿನ ದಿವಸ ಶಿರ್ಸಿಯಲ್ಲೂ ಕೂಡ ರಕ್ತಪಾತ ಆಗುತ್ತೆ, ರಕ್ತಪಾತ ಆಗುತ್ತೆ ಅಂತ ತಾವು ಪದೇ ಪದೇನ ಇದನ್ನು ಉಚ್ಚರಿಸಿದ್ರಿ. ಇದು ಭಾಸ್ಕರ್ ಪಟ್ಗಾರ್ರೆ, ಇದು ನೀವು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ನಾನು ಒಬ್ಬನಲ್ಲ, ಎಲ್ಲ ಸಂಘಟನೆಗಳು ನೀವು ಕೆಣಕಿದ್ದೀರ. ಈ ಕೆಣಕಿದ ಇದನ್ನು ನೀವು ಯಾವಾಗೂ ಕ್ಷಮೆ ಇರೋದಿಲ್ಲ, ನಮ್ಮ ಸಂಘಟನೆಯಿಂದ ಯಾವ ಕ್ಷಮೆನೂ ಇರೋದಿಲ್ಲ. ದಯಮಾಡಿ ನಿಮಗೆ ಹೇಳ್ತೇನೆ, ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾಸ್ಕರ್ ಪಟ್ಗಾರ್, ನೀವು ಇವತ್ತಿನ ಏನು ಪತ್ರಿಕಾಗೋಷ್ಠಿ ಮಾಡಿದ್ರೋ ಪತ್ರಿಕಾಗೋಷ್ಠಿ ಮಾಡಿ ನಾವೆಲ್ಲ ಸಂಘಟನಾಕಾರರಿಗೆ, ಮುಖಂಡರಿಗೆ ಮತ್ತು ಈ ಹೋರಾಟ ಏನು ಜಿಲ್ಲೆ ಆಗ್ಲಿಕ್ಕೆ ಹೋರಾಟ ನಡೆಸುವಂಥ ಎಲ್ಲ ಒಂದು ನಮ್ಮ ಹೋರಾಟ ಸಮಿತಿಗೆ ನೀವು ಕ್ಷಮೆಯನ್ನು ಯಾಚಿಸಬೇಕು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ಸಂಘಟನೆಗಳಿಂದ ನಾವು ಮತ್ತೆ ನಿಮ್ಮ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವಂಥ ಒಂದು ಕ್ರಮವನ್ನು ತೆಗೆದುಕೊಳ್ಳುವಂತೆ ನಾವು ಪ್ರತಿಯೊಂದು ಸಂಘಟನೆ ಎಚ್ಚರದಿಂದ ಕೊಡ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಭಾಸ್ಕರ್ ಪಟ್ಗಾರ್ ಅವರು ಒಂದು ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕಾಗೋಷ್ಠಿ ನಡೆಸಿದಲ್ಲಿ ಅವರು ಜಿಲ್ಲೆಯ ಬಗ್ಗೆ ಏನು ಹೇಳಿದ್ರು ನಮ್ಗೆ ಬೇಜಾರಿಲ್ಲ, ಅವರವರ ವೈಯಕ್ತಿಕ ವಿಚಾರ, ಅವ್ರು ಏನು ಹೇಳಿದ್ರು ನಮ್ಗೆ ಏನೂ ಬೇಜಾರಿಲ್ಲ. ಆದರೆ ಜನರ ಮನಸ್ಸನ್ನು ಕೆರಳಿಸುವಂಥವ ರಕ್ತಪಾತ ಆದೀತು ಅಂತ ಹೇಳುವ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾವೇನು ಹೋರಾಟಗಾರ ಏನು ಇದಾರಲ್ಲ, ನಮಗೆಲ್ಲ ಭಯ ಆಗಿಬಿಟ್ಟಿದೆ. ಯಾಕೆ ಕೇಳಿದ್ರೆ ಮತ್ತೆ ನಾವೇನಾದರೂ ಹೋರಾಟ ಮಾಡಿಬಿಟ್ರೆ ಮತ್ತು ನಮ್ಮ ತಲೆಗಿಲೆ ಉರುಳು ಬಿಡೋದು ಏನಂತ ಕೊಂಡು ಒಂದು ಭಯ ಆಗಿಬಿಟ್ಟಿದೆ. ದಯವಿಟ್ಟು ನಾ ಹೇಳೋದೇನು ಕೇಳಿದರೆ, ಪ್ರತಿಯೊಬ್ಬ ನಮ್ಮ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡುವಂಥ ಹಕ್ಕಿದೆ, ಅದು ಮಾಡಲಿ, ಸಂತೋಷನೇ. ಅದು ಯಾವ ರೀತಿಯಿಂದ ಹೋರಾಟ ಮಾಡೋದು ಸಂತೋಷನೇ. ಆದರೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದು ಹೇಳಿಕೆಯನ್ನು ಕೊಡ್ತಾರೆ ಕೇಳಿದ್ರೆ, ಅದು ರಕ್ತಪಾತಿತ ಅಂತ ಏನು ಹೇಳಿಕೆ ಕೊಡ್ತಾರಲ್ಲ, ಅದು ಖಂಡನೀಯ. ದಯವಿಟ್ಟು ನಾ ಹೇಳೋದಿಷ್ಟೇ, ಅದನ್ನು ಅವರು ಹೇಳಿಕೆಯನ್ನು ವಾಪಸ್ ತಗೊಳ್ಬೇಕು ಮತ್ತು ಅವರು ಕ್ಷಮೆಯನ್ನು ಕೇಳಬೇಕು. ನಾನು ಬಾಯಿ ತಪ್ಪು ಹೇಳಿದ್ದೇನೋ ಅಥವಾ ಉದ್ದೇಶಪೂರ್ವಕವಾಗಿ ಹೇಳಿದ್ದೇನೋ ಅಂತ ತಿಳ್ಕೊಂಡು ನಮ್ಮ ಏನು ಹೋರಾಟಗಾರರಿರುವಂಥ ಆ ಮುಖಂಡರುಗಳಿಗೆ ಅವರು ಕ್ಷಮಾಪಣೆ ಕೇಳಬೇಕು.